Hello friends, welcome back to our YouTube channel. Friends, ನಾನಿವತ್ತು ಯಾರ ಲಿಪ್ಸು ತುಂಬ ಡಾರ್ಕ್ ಆಗಿರುತ್ತಲ್ವ ಅವ್ರದ್ದು ನ್ಯಾಚುರಲ್ ಆಗಿ ಪಿಂಕ್ ಲಿಪ್ಸ್ ಆಗಿ ಹೇಗೆ ಮಾಡೋದನ್ನು ಅಂತ ತೋರಿಸ್ತಾ ಇದ್ದೀನಿ. ನಾನು ಒಂದೇ ನಮ್ಮ ನಮ್ಮ ಗಿಡದಲ್ಲೇ ಬೆಳೆದಿರೋಂಥ ಒಂದೇ ಒಂದು ರೋಸ್ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ವಾಟರ್, ವ್ಯಾಸ್ಲಿನ್, ಹನಿ ಹಾಗೆ ಕೊಕೊನಟ್ ಆಯಿಲ್ ಬಳಸಿ ಹೇಗೆ ಲಿಪ್ ಬಾಮ್ ಮಾಡೋದಂತ ತೋರಿಸ್ತೀನಿ. ಇದನ್ನು ಡೈಲಿ ಹಚ್ತಾ ಬಂದರೆ ನ್ಯಾಚುರಲ್ ಆಗಿ ಪಿಂಕ್ ಲಿಪ್ಸು ಪಿಂಕ್ ಪಿಂಕ್ ಆಗುತ್ತೆ, ಹಾಗೆ ಗ್ಲೋನು ಬರುತ್ತೆ. ಡ್ರೈ ಇದ್ದರೂ ಬ್ಲ್ಯಾಕ್ ಇದ್ದರೂ ಎಲ್ಲ ಹೋಗುತ್ತೆ. ಹೇಗೆ ಅಂತ ತೋ ನೋಡೋಣ ಬನ್ನಿ. ಫಸ್ಟಿಗೆ ನಾವು ಇದಕ್ಕೆ ಸ್ವಲ್ಪ ವಾಟರ್ ಹಾಕಿ ಕುದಿಸ್ಕೊಳ್ಳೋಣ ಚೆನ್ನಾಗಿ. ಒಂದು ಕಾಲು ಗ್ಲಾಸ್ ಅಷ್ಟು ವಾಟರ್ ಹಾಕಿದ್ರೆ ಸಾಕು. ಸ್ವಲ್ಪ ನಿಮ್ಮ ಹತ್ರ ಇನ್ನೂ ರೆಡ್ ಕಲರ್ ರೋಸ್ ಇದ್ದರೆ ಇನ್ನೂ ಚೆನ್ನಾಗಾಗುತ್ತೆ. ನನ್ನ ಹತ್ರ ಇವತ್ತು ನಮ್ಮ ಗಾರ್ಡನಲ್ಲಿ ಯಾವುದು ಬೆಳೆದಿರಲಿಲ್ಲ, ಪಿಂಕ್ ಕಲರ್ದಿತ್ತು ಒಂದೇ ಒಂದು. ನಾನು ವೀಡಿಯೋ ಮಾಡೋಣ ತೋರಿಸೋಣ ಅಂತ ತೊಗೊಂಡು ಬಂದಿದ್ದೀನಿ. ಇನ್ನು ನೀವು ರೆಡ್ ಕಲರ್ ರೋಸ್ ಇದ್ದರೆ ಅದನ್ನು ಯೂಸ್ ಮಾಡಿಕೊಂಡು ಅದೇ ಥರನೇ ನಾನಿವಾಗ ಇದನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಒಂದೇ ಒಂದು ರೋಸ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಬಂದಿದೆ. ಇನ್ನೂ ನೀವು ಡಾರ್ಕ್ ಕಲರ್ ಇರೋ ರೋಸ್ ತೊಗೊಂಡ್ರೆ ಇನ್ನೂ ಕಲರ್ ಚೆನ್ನಾಗಿ ಕೊಡುತ್ತೆ. ನೋಡಿ, ಚೆನ್ನಾಗಿ ಕುದಿಸ್ಕೊಂಡು ಸೋಸ್ಕೋಬೇಕು ಒಂದು ಬೌಲಿಗೆ. ಫ್ರೆಂಡ್ಸ್ ನೋಡಿ, ನಾನು ಇವಾಗ ಚೆನ್ನಾಗಿ ಸೋಸ್ಕೊಂಡಿದ್ದೀನಿ, ಇಷ್ಟು ಬಂದಿದೆ. ಇವಾಗ ಇದಕ್ಕೇ ಒಂದು ಸ್ಪೂನು ವ್ಯಾಸ್ಲಿನ್ ಹಾಕೋಣ. ನೋಡಿ, ವ್ಯಾಸ್ಲಿನ್ ಸೇರಿಸ್ತಾ ಇದ್ದೀನಿ. ಅದಕ್ಕೇ ಇವಾಗ ಒಂದು ಸ್ಪೂನ್ ಕೊಕೊನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಇದು ಬಿಸಿ ಇರಬೇಕಾದ್ರೇ ಇದೆಲ್ಲ ಹಾಕ್ಕೊಂಡು ಮಾಡ್ಕೋಬೇಕು. ಅದಕ್ಕೇ ಒಂದು ಸ್ಪೂನ್ ಹನಿ ಹಾಕ್ತಾಯಿದ್ದೀನಿ. ಹಾಕೋಣ. ಫ್ರೆಂಡ್ಸ್ ನೋಡಿ, ಈ ಥರ ಬಂದಿದೆ. ಇವಾಗ ಇದನ್ನು ನಾನು ಯಾವುದಾದ್ರೂ ಒಂದು ಸಣ್ಣ ಖಾಲಿ ಡಬ್ಬಕ್ಕೆ ಹಾಕೋಣ. ಸೋಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇವಾಗ ಇದನ್ನು ನಾವು ಟೂ ಅವರ್ಸ್ ಒಂದು ಫ್ರಿಜ್ಜಲ್ಲಿ ಇಡೋಣ. ಫ್ರಿಜ್ಜಲ್ಲಿಟ್ಟು ಆಮೇಲೆ ನಾನು ತೆಗೆದು ತೋರಿಸ್ತೀನಿ. ಫ್ರೀಝರಲ್ಲಿ ಇಡಬೇಕು. ಫ್ರೆಂಡ್ಸ್, ನಾವಿವಾಗ ಫ್ರಿಜ್ಜಿಂದ ಓಪನ್ ಮಾಡಿ ನೋಡೋಣ ಅದನ್ನು. ಫ್ರೆಂಡ್ಸ್ ನೋಡಿ ಹೇಗಾಗಿದೆ ಅಂತ ನಾನು ತೋರಿಸ್ತೀನಿ. ನೋಡಿ, ಈ ಥರ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಫ್ರೆಂಡ್ಸ್ ನೀವು ಇದನ್ನು ಇದಕ್ಕೆ ಸ್ವಲ್ಪ ಶುಗರ್ ಆ್ಯಡ್ ಮಾಡಿಕೊಂಡು ಸ್ಕ್ರಬ್ ಥರನೂ ಯೂಸ್ ಕೊ ಯೂಸ್ ಮಾಡ್ಕೋಬೋದು ಲಿಪ್ಸಿಗೆ.
ಈ ಥರ ತಗೊಂಡು ಶುಗರ್ ಮೇಲೆ ಸ್ವಲ್ಪ ಇದು ಇದು ಮಾಡಿ ಲಿಪ್ಸಿಗೆ ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡು ನೈಟ್ ಇದನ್ನು ಹಚ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಗ್ಲೋ ಆಗಿ ಪಿಂಕಿಶ್ ಆಗಿ ನಿಮ್ಮ ಲಿಪ್ಸ್ ತುಂಬ ಚೆನ್ನಾಗಾಗುತ್ತೆ. ಒಂದು ಫಿಫ್ಟೀನ್ ಡೇಸಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಆಮೇಲೆ ಬೇಕಾದ್ರೆ ಬಂದು ನೀವು ನನಗೆ ಕಮೆಂಟ್ ಮಾಡಿ. ಇದೇ ಥರ ಫ್ರೆಂಡ್ಸ್, ಅದೇ ಥರನೇ ನಾವು ಇದು ಇದೇ ಥರ ಸೇಮು ಬೀಟ್ರೋಟ್ ತೊಗೊಂಡು ಬೀಟ್ರೋಟ್ನ ಚೆನ್ನಾಗಿ ತುರಿದ್ಬಿಟ್ಟು ಅದನ್ನು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡು, ಈಗ ನಾನು ಹಾಕಿದ್ನಲ್ಲ ವ್ಯಾಸ್ಲಿನು, ಹನಿ ಹಾಗೆ ಕೊಕೊನಟ್ ಆಯಿಲು, ಬೇಕಿದ್ದರೆ ನಿಮಗೆ ವಿಟಮಿನ್ ಇ ಟ್ಯಾಬ್ಲೆಟ್ ಕೂಡ ನೀವು ಸೇರಿಸ್ಕೋಬೋದು, ಆಪ್ಷನಲ್ ಅದು. ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಕಲಸಿ ಫ್ರೀಝರ್ನಲ್ಲಿ ಇಟ್ಕೊಂಡು ನೀವು ಡೈಲಿ ನ್ಯಾಚುರಲಾಗಿ ಯೂಸ್ ಮಾಡ್ತಾ ಬಂದರೆ ನ್ಯಾಚುರಲಾಗಿ ನಿಮ್ಮ ಲಿಪ್ಸು ಪಿಂಕ್ ಆ್ಯಂಡ್ ರೆಡಿಶ್ ಆಗಿ ಟರ್ನ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಅದೇ ಥರನೇ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಾನು ಮಾಡೋಂಥ ಎಲ್ಲ ವೀಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ಅದೇ ರೀತಿ ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅದೇ ರೀತಿ ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕಾಗಿ thanks friends, thank you. ಏನು ಮಾಡೋದು?